ಹಲೋ ಎವ್ರಿ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ ನಿಮ್ಮ ಮನೆಯಲ್ಲಿ ಈ ರೀತಿ ಬ್ಲೌಸ್ ಪೀಸ್ ಏನಾದರೂ ಇದ್ದರೆ ಇದು ವೇಸ್ಟ್ ಅಂತ ನೀವು ಹಾಗೆ ಇಟ್ಟಿದ್ದರೆ ಈ ವಿಡಿಯೋನ ನೀವು ನೋಡಲೇಬೇಕು ನೋಡಿ ಕೆಲವೊಂದು ಬ್ಲೌಸ್ ಪೀಸ್ಗಳಲ್ಲಿ ನಾವು ಬ್ಲೌಸ್ ಹೊಲಿಸ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ ಅಲ್ವಾ ಅಂತ ಬೇಡದೇ ಇರುವಂತಹ ಬ್ಲೌಸ್ ಹೊಲಿಸ್ಕೊಳ್ಳೋಕ್ಕೆ ಆಗದೇ ಇರುವಂತಹ ಬ್ಲೌಸ್ ಪೀಸ್ಗಳನ್ನು ಉಪಯೋಗ ಮಾಡಿಕೊಂಡು ನಾವಿಲ್ಲಿ ಒಂದು ಉಪಯುಕ್ತವಾಗಿರುವಂತಹ ವಸ್ತು ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ ಅದಕ್ಕಾಗಿ ನೋಡಿ ಇಷ್ಟೇ ಬ್ಲೌಸ್ ಪೀಸ್ ಇದ್ದರೆ ಸಾಕು ಬ್ಲೌಸ್ ಪೀಸಿನ ಅರ್ಧ ಭಾಗವನ್ನು ನಾನಿಲ್ಲಿ ತೊಗೊಂಡಿದ್ದೀನಿ ಪೂರ್ತಿಯಾಗಿರುವಂತಹ ಬ್ಲೌಸ್ ಪೀಸನ್ನು ಕೂಡ ನಾನಿಲ್ಲಿ ತೊಗೊಂಡಿಲ್ಲ ಹೊಲಿಸಿಕೊಳ್ಳಲು ಬಾರದ ಬ್ಲೌಸ್ ಪೀಸ್ನಿಂದ ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ನೋಡಿ ಎಲ್ಲ ಸೀರೆಗೂ ಕೂಡ ಕೆಲವೊಂದು ಸರಿ ನಮಗೆ ಬ್ಲೌಸ್ ಪೀಸು ಈ ಥರದ್ದೆಲ್ಲ ಮ್ಯಾಚ್ ಆಗೋದೇ ಇಲ್ಲ ಕೆಲವೊಂದು ಸರಿ ಈ ಬ್ಲೌಸ್ ಪೀಸ್ಗಳನ್ನು ಹಾಗೆ ಇಟ್ಬಿಟ್ಟಿರ್ತೀವಿ ಸೊ ಇದು ಕೂಡ ಹಾಗೆ ಇಟ್ಟು ಇಟ್ಟು ನೋಡಿ ಯಾವ ಥರ ಆಗಿದೆ ಅಂತ ಇದ್ರ ಅವಸ್ಥೆನ ಸೊ ಇದಕ್ಕೆ ಏನಾದರೂ ಒಂದು ಟಚ್ ಕೊಡೋಣ ಅಂತ ಹೇಳಿ ನಾನಿವಾಗ ಇದನ್ನು ಕಟ್ ಮಾಡಿಬಿಟ್ಟು ಒಂದು ಸಣ್ಣದಾಗಿರುವಂತಹ ಕ್ಯಾರಿ ಬ್ಯಾಗ್ ಹೊಲಿಯೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ ಮುತ್ತೈದೆಯರು ಮನೆಗೆ ಬಂದವಾಗ ಅವರಿಗೆ ಅರ್ಶನ ಕುಂಕುಮಕ್ಕೆ ಅಂತ ಹೇಳಿ ನೀವು ಕಾಯಿ ಬಳೆ ಹಣ್ಣು ಈ ರೀತಿ ಎಲ್ಲ ಕೊಡ್ತೀರಲ್ವಾ ಅಲ್ವಾ ಕೊಡುವಾಗ ನೀವು ಈ ಪ್ಲಾಸ್ಟಿಕ್ ಕವರಲ್ಲಿ ಕೊಡೋದಕ್ಕಿಂತ ಈ ರೀತಿಯಾಗಿರುವಂತಹ ಬ್ಲೌಸ್ ಪೀಸಲ್ಲಿ ಹೊಲಿದಿರುವಂತಹ ಸಣ್ಣದಾಗಿರುವಂತಹ ಚೀಲನ ರೆಡಿ ಮಾಡಿಬಿಟ್ಟು ಅದರಲ್ಲಿ ಹಾಕಿಕೊಟ್ರೆ ಅವರಿಗೂ ಕೂಡ ಖುಷಿಯಾಗುತ್ತೆ ಹಾಗೆ ಉಪಯೋಗಕ್ಕೆ ಕೂಡ ಬರುತ್ತೆ ಕೆಲವೊಂದು ಸರಿ ಏನಾಗುತ್ತೆ ಮೂತೈದವ್ರ ಮನೆಗೆ ಬಂದಾಗ ಬ್ಲೌಸ್ ಪೀಸ್ ಕೊಡ್ತೀವಲ್ವ ಅವುಗಳನ್ನು ಸೀರೆಗೆ ಹೊಲಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ ಹಾಗೆಯೇ ಹಾಗೆ ಇಟ್ಟರೂ ಕೂಡ ವೇಸ್ಟು ಹಾಗಾಗಿ ನೀವು ಈ ರೀತಿ ತಯಾರು ಮಾಡಿಕೊಟ್ರೆ ಅವರಿಗೆ ಯೂಸ್ ಆಗುತ್ತೆ ನೋಡಿ ಚಿಕ್ಕದಾಗಿರುವಂತಹ ಬ್ಯಾಗನ್ನು ಇಲ್ಲಿ ನಾವು ಸ್ಟಿಚ್ ಮಾಡಿದರೆ ಏನೂ ಕೂಡ ಇಡಲಿಕ್ಕೆ ಆಗೋದಿಲ್ಲ ಒಂದು ಕಾಯಿ ಆಗಲಿ ಹಣ್ಣಾಗಲಿ ಈ ರೀತಿ ಹಾಗಾಗಿ ಸ್ವಲ್ಪ ನಾನಿಲ್ಲಿ ಕಾಯಿ ಹಣ್ಣು ಅರ್ಶಿನ ಕುಂಕುಮ ಬಳೆ ಈ ರೀತಿ ಎಲ್ಲದನ್ನು ಕೂಡ ಇಡೋಕ್ಕೆ ಆಗಬೇಕು ಸೊ ಹಾಗಾಗಿ ಸ್ವಲ್ಪ ದೊಡ್ಡದಾಗಿರುವಂತಹ ಬ್ಯಾಗನ್ನೇ ನಾನಿಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಿ ಅಥವಾ ಹಾಲು ಮೊಸರು ತರಕ್ಕೆ ಹೋದವಾಗಾದರೂ ಅಟ್ಲೀಸ್ಟ್ ಒಂದೆರಡು ಮೂರು ಪ್ಯಾಕೆಟ್ ಹಾಲು ಮೊಸರು ಹಿಡಿಯಲಿಕ್ಕೆ ಆಗುವಷ್ಟು ಇದು ಅಳತೆಯಲ್ಲಿ ಇದ್ದರೆ ಒಳ್ಳೆಯದು ಸೊ ಹಾಗಾಗಿ ನೋಡಿ ಇಲ್ಲಿ ನಾನೀಗ ಬ್ಲೌಸ್ ಪೀಸನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ ಇದಿಷ್ಟೇ ಬಟ್ಟೆ ಸಾಕು ಆರಾಮಾಗಿ ನೀವು ಸೂಪರ್ ಆಗಿರುವಂತಹ ಬ್ಯಾಗನ್ನು ರೆಡಿ ಮಾಡಿ ಬಿಡಬಹುದು ನೋಡಿ ಬ್ಲೌಸ್ ಪೀಸನ್ನು ನಾನು ಈ ರೀತಿ ಮಡಚ್ಕೊಂಡು ಬಿಟ್ಟು ಉಲ್ಟಾ ಮಾಡ್ಕೊಂಡಿದ್ದೀನಿ ಇದನ್ನು ಉಲ್ಟಾ ಮಾಡ್ಕೊಂಡ್ಬಿಟ್ಟು ಹೀಗೆ ಫಸ್ಟು ನೀವು ಮಡಚ್ಕೊಳ್ಳಿ ನಂತರ ಅದನ್ನು ಮತ್ತೆ ಅರ್ಧ ಭಾಗದಲ್ಲಿ ನೋಡಿ ಹೀಗೆ ಅರ್ಧ ಭಾಗದಲ್ಲಿ ಮತ್ತೆ ಈ ರೀತಿ ಕರೆಕ್ಟಾಗಿ ನೀವು ನೋಡಿಕೊಂಡು ಅದನ್ನು ಹೀಗೆ ಮಡಚಬೇಕಾಗತ್ತೆ ನೋಡಿ ಈ ರೀತಿ ಈ ರೀತಿ ಮಡಚ್ಕೊಂಡ್ಬಿಟ್ಟು ನೀವೇನು ಮಾಡಿ ನೋಡಿ ಸೈಡಿಗೆ ನಾನಿಲ್ಲಿ ಈ ರೀತಿ ಮಡಚ್ಕೊಂಡಾದಮೇಲೆ ಸೈಡಲ್ಲಿ ನಾನು ಸ್ಕ್ವಯರ್ ಶೇಪಲ್ಲಿ ನಾನು ಸ್ವಲ್ಪವೇ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಬಹಳನೇ ಈಸಿಯಾಗಿ ನಾವು ಈ ರೀತಿ ಬ್ಯಾಗ್ಗಳನ್ನು ರೆಡಿ ಮಾಡಿಬಿಡಬಹುದು ನಿಮಗೆ ಯಾವುದೇ ರೀತಿಯ ಶ್ರಮನೇ ಆಗೋದಿಲ್ಲ ಹಾಗೆಯೇ ಅಂತ ಹೇಳಿ ಕೇವಲ ಎರಡೇ ನಿಮಿಷದಲ್ಲಿ ಈ ರೀತಿ ಬ್ಯಾಗನ್ನು ನೀವು ರೆಡಿ ಬಿಡಬಹುದು ನೋಡಿ ನಾನಿಲ್ಲಿ ಈಗ ಕಟ್ ಮಾಡ್ಕೊಂಡಿದ್ದೀನಿ ಈ ರೀತಿ ನಂತರ ಇದೇನು ನಾವು ಮೇಲ್ಗಡೆ ಇತ್ತಲ್ಲ ಈ ಭಾಗವನ್ನು ಸ್ವಲ್ಪ ಈ ರೀತಿ ಹೀಗೆ ಮಡಚಿಬಿಟ್ಟು ನಾನು ಸ್ಟಿಚ್ ಮಾಡ್ಕೊಬರ್ತೀನಿ ನೋಡಿ ಹೀಗೆ ಈ ರೀತಿ ಮಡಚಿಬಿಟ್ಟು ಸ್ಟಿಚ್ ಮಾಡಬೇಕು ನಂತರ ಸೈಡಿಗೆ ನೋಡಿ ಇಲ್ಲಿ ನಾನೇನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿ ಮೇಲ್ಗಡೆ ಮಡಚಿ ಹಾಗೆಯೇ ನೋಡಿ ಹೀಗೆ ನಾನೀಗ ಆಲ್ರೆಡಿ ಬಿಟ್ಟು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ ಎರಡೂ ಬದಿಯಲ್ಲೂ ಕೂಡ ಈ ರೀತಿ ಮಡಚಿ ಸ್ಟಿಚ್ ಮಾಡಿದ್ದೀನಿ ನಂತರ ಮತ್ತೆ ಅದನ್ನು ಉಲ್ಟ ಇರಲಿ ಬ ಬಟ್ಟೆ ಯಾವುದೇ ಕಾರಣಕ್ಕೂ ಕೂಡ ಸೀದಾ ಮಾಡ್ಕೋಬೇಡಿ ನಂತರ ಸೈಡಿಗೂ ಕೂಡ ಅದನ್ನು ಸ್ಟಿಚ್ ಮಾಡ್ಕೊಂಡು ಬರಬೇಕು ನಾನೀಗ ನೋಡಿ ಸೈಡಲ್ಲೂ ಕೂಡ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ ಸ್ಟಿಚ್ ಮಾಡೋದನ್ನು ತೋರಿಸಿದ್ರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ ಹಾಗಾಗಿ ನಾನಿಲ್ಲಿ ತೋರಿಸ್ತಾ ಇಲ್ಲ ಕೇವಲ ನಿಮಗೆ ಹೇಳ್ತಾ ಇದ್ದೀನಿ ಸ್ಟಿಚ್ ಮಾಡ್ಕೊಂಡು ಬಂದಾದಮೇಲೆ ನೀವು ನೋಡಿ ಎರಡೂ ಸೈಡಲ್ಲೂ ಈ ರೀತಿ ಹೊಲಿಗೆನ ಹಾಕ್ಕೊಂಡು ಮೇಲೆ ನೀವೇನು ಮಾಡಬೇಕು ಸೈಡಲ್ಲಿ ನೋಡಿ ಈ ರೀತಿ ಸೈಡಲ್ಲಿ ಹೀಗೆ ಓಪನ್ ಇದೆಯಲ್ವಾ ನಾವೀಗ ಸೈಡಲ್ಲಿ ಇಲ್ಲಿ ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡಿದ್ವಲ್ಲ ಅದನ್ನು ನೋಡಿ ಈ ರೀತಿ ಮಾಡಿಬಿಟ್ಟು ಅಲ್ಲಿ ಕೂಡ ಸ್ಟಿಚ್ ಮಾಡಬೇಕು ಹೀಗೆ ಈ ರೀತಿ ಮಡಚುಬಿಟ್ಟು ಇಲ್ಲೂ ಕೂಡ ನೀವು ಸ್ಟಿಚ್ ಮಾಡ್ಕೊಂಡು ಬರಬೇಕು ನೋಡಿ ಈಗ ಆಲ್ರೆಡಿ ನಾನು ಈ ರೀತಿ ಮಡಚುಬಿಟ್ಟು ಸ್ಟಿಚ್ ಮಾಡಿದ್ದೀನಿ ನೀವು ಎರಡೆರಡು ಹೊಲಿಗೆ ಹಾಕೊಂಡ್ರೆ ಅದು ಚೆನ್ನಾಗಿ ಬಾಳಿಕೆಯಲ್ಲಿ ಬರುತ್ತೆ ಹಾಗೇ ನಂತರ ನಾವು ಕಟ್ ಮಾಡಿ ಉಳಿದಿರುವಂತಹ ಬ್ಲೌಸ್ ಪೀಸ್ ಇತ್ತಲ್ಲ ಅದರಲ್ಲಿ ನಾನು ಮುಂಚೆ ನಾವೇನು ಕಟ್ ಮಾಡಿ ಉಳಿದಿರುವಂತಹ ಇದು ಬ್ಲೌಸ್ ಪೀಸ್ ಇತ್ತಲ್ಲ ಅದರಲ್ಲಿ ಸ್ವಲ್ಪ ಭಾಗದಲ್ಲಿ ಭಾಗವಷ್ಟು ನೋಡಿ ನಾನು ಇಷ್ಟೇ ಇಷ್ಟು ಈ ರೀತಿ ಹ್ಯಾಂಡಲ್ ರೆಡಿ ಮಾಡಲಿಕ್ಕೆ ಅಂತ ಹೇಳಿ ಕಟ್ ಮಾಡ್ತಾ ಇದ್ದೀನಿ ನೋಡಿ ಹೀಗೆ ಸ್ವಲ್ಪ ಭಾಗದಲ್ಲಿ ಭಾಗದಷ್ಟು ನೀವು ಬ್ಲೌಸ್ ಪೀಸನ್ನು ಈ ರೀತಿ ಕಟ್ ಮಾಡಿಬಿಟ್ಟು ಹ್ಯಾಂಡಲನ್ನು ನೀವು ರೆಡಿ ಮಾಡಬೇಕಾಗುತ್ತೆ ಈ ಹ್ಯಾಂಡಲನ್ನು ಕೂಡ ನೀವು ಮಡಚಿಬಿಟ್ಟು ಇದನ್ನು ಹೊಲಿಗೆ ಹಾಕಬೇಕು ಸೈಡಲ್ಲಿ ಬಟ್ಟೆ ಎಲ್ಲ ಎಳೆದು ಎಳೆದು ಬರಬಾರ್ದಲ್ವ ಸೊ ಹಾಗಾಗಿ ನೋಡಿ ಈ ರೀತಿ ಮಡಚಿ ನೀವು ಇದನ್ನು ಹೊಲಿಗೆನ ಹಾಕ್ಕೊಂಡು ಬರಬೇಕು ನೋಡಿ ಹೀಗೆ ನಾನು ಮಡಿಸ್ತಾ ಇದ್ದೀನಿ ಈ ರೀತಿ ಪೂರ್ತಿಯಾಗಿ ಮಡಚಿ ಇದನ್ನು ಹ್ಯಾಂಡಲ್ ಥರ ರೆಡಿ ಮಾಡ್ಕೊಂಡು ಬಂದು ತಗೊಂಡು ಬರ್ತೀನಿ ನೋಡಿ ಈಗ ಈ ರೀತಿ ಹ್ಯಾಂಡಲ್ ಥರ ರೆಡಿ ಆಗಿದೆಯಲ್ವ ಈಗ ಇದನ್ನು ಅಟ್ಯಾಚ್ ಮಾಡೋಣ ಇದಕ್ಕೆ ನೋಡಿ ಹೀಗೆ ಈ ರೀತಿ ಎರಡನ್ನೂ ಕೂಡ ಎರಡೂ ಹ್ಯಾಂಡಲ್ಲು ಕೂಡ ನಾನು ಇದೇ ರೀತಿನೇ ಎರಡಕ್ಕೂ ಕೂಡ ನಾನು ಇದೇ ರೀತಿನೇ ಇಲ್ಲಿ ರೆಡಿ ಮಾಡ್ಕೊಂಡು ಬರ್ತೀನಿ ಇದನ್ನು ಸ್ಟಿಚ್ ಮಾಡ್ಕೊಂಡು ಬರ್ತೀನಿ ಆಗ ನಿಮಗೆ ಒಂದು ಬ್ಯೂಟಿಫುಲ್ ಆಗಿರುವಂತಹ ಉಪಯೋಗಕ್ಕೆ ಬರುವಂತಹ ಬ್ಯಾಗು ರೆಡಿಯಾಗಿದೆ ನೋಡಿ ಎಷ್ಟು ಚೆನ್ನಾಗಿರುವಂತಹ ಬ್ಯಾಗು ಅಂತ ಕೇವಲ ಎರಡೇ ನಿಮಿಷದಲ್ಲಿ ಬ್ಯಾಗ್ ರೆಡಿ ಆಯಿತು ಅಂತ ಹೇಳಿ ನೋಡಿ ಎಷ್ಟು ದೊಡ್ಡದಾಗಿರುವಂತಹ ಬ್ಯಾಗ್ ರೆಡಿಯಾಗಿದೆ ಈಗ ಇದರಲ್ಲಿ ನೀವು ಕಾಯಿ ಹಣ್ಣು ಬಳೆ ಅರ್ಶನ ಕುಂಕುಮ ಅಥವಾ ಏನಾದರೂ ಬಾಕ್ಸ್ಗಳನ್ನು ಇಡೋದಾದರೆ ಅದನ್ನು ಕೂಡ ಇಡಬಹುದು ಅಥವಾ ಹಾಲು ಮೊಸರು ತಗೊಳಕ್ಕೆ ಹೋಗೋಕ್ಕಾದ್ರೂ ಅನುಕೂಲ ಆಗುತ್ತೆ ನೋಡಿ ಈ ರೀತಿ ಬ್ಯಾಗ್ಗಳನ್ನು ನೀವು ತಯಾರು ಮಾಡಿ ಅದರಲ್ಲಿ ಕೊಟ್ಟರೆ ಅವರಿಗೆ ಅನುಕೂಲಕ್ಕಾದರೂ ಬರುತ್ತೆ ಎಲ್ಲರೂ ಕೂಡ ಬ್ಲೌಸ್ ಪೀಸನ್ನು ಸೀರೆಗೆ ಹೊಲಿಸ್ಕೊಳ್ಳೋದಿಲ್ಲ ಅಲ್ವಾ ಅದರ ಮ್ಯಾಚಿಂಗನ್ನೇ ಹೊಲಿಸ್ಕೊಂಡ್ಬಿಡ್ತಾರೆ ಈ ರೀತಿ ಬ್ಲೌಸ್ ಪೀಸ್ಗಳು ಸುಮ್ಮನೆ ಹಾಗೆ ಬಿದ್ದುಬಿಡುತ್ತೆ ಹಾಗಾಗಿ ನೀವು ಈ ರೀತಿ ರೆಡಿ ಮಾಡಿಕೊಟ್ರೆ ಅವರಿಗೆ ಯೂಸಾರು ಆಗುತ್ತೆ ಇದರಲ್ಲಿ ನೀವು ಮಾರ್ಕೆಟಿಗೆ ಹೋದಾಗ ಹಣ್ಣು ತರಲಿಕ್ಕಾದ್ರೂ ನೀವು ಇದನ್ನು ತೊಗೊಂಡು ಹೋಗ್ಬೋದು ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಹಣ್ಣು ಇದರಲ್ಲಿ ಹಿಡಿಸುತ್ತೆ ಅಂತ ಹೇಳಿ ನೋಡಿ ಸಣ್ಣ ಪುಟ್ಟ ತ ತರಕಾರಿ ಅಥವಾ ಸೊಪ್ಪುಗಳನ್ನು ತರಲಿಕ್ಕೆ ನೀವು ಇದನ್ನು ತೊಗೊಂಡು ಹೋಗ್ಬೋದು ಸಣ್ಣ ಮಕ್ಕಳ ಕೈಯಲ್ಲಿ ಇದನ್ನು ಕೊಟ್ಟರೆ ಅವ್ರಿಗೂ ಕೂಡ ಇದು ತೊಗೊಂಡು ಹೋಗಲಿಕ್ಕೆ ಈಸಿ ಆಗುತ್ತೆ ಹಾಗೆಯೇ ಚಿಕ್ಕ ಚಿಕ್ಕ ಸೊಪ್ಪುಗಳನ್ನು ಹಾಕಿಬಿಟ್ಟು ನೀವು ಇದರೊಳಗಡೆ ಹಾಕಿ ಸಣ್ಣ ಮಕ್ಕಳ ಕೈಯಲ್ಲಿ ಹಿಡ್ಕೊಂಡು ಬರಲಿಕ್ಕೂ ಕೂಡ ಕೊಡಬಹುದು ನಿಮಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅನಿಸಿದರೆ ಮರೀದೇನೆ ಲೈಕ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ನೀವು ಒಮ್ಮೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು ನಾವು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ ಫ್ರೆಂಡ್ಸ್ ನಿಮ್ಮನೇಲೇನಾದರೂ ಸಿಕ್ಕಾಪಟ್ಟೆ ಬ್ಲೌಸ್ ಪೀಸ್ ಇದೆಯಾ ಹೊಲಿಸ್ಕೊಳ್ಳೋದಕ್ಕೆ ಬಾರದೆ ಇರುವಂತಹ ಬ್ಲೌಸ್ ಪೀಸ್ ನಿಮ್ಮ ಮನೇಲಿ ಏನಾದರೂ ಇದ್ದರೆ ಈ ವಿಡಿಯೋನ ನೀವು ಖಂಡಿತವಾಗ್ಲೂ ಕೊನೆವರೆಗೂ ನೋಡಲೇಬೇಕು ಆಗ ಈ ಬ್ಲೌಸ್ ಪೀಸ್ಗಳನ್ನು ಸುಮ್ಮನೆ ಇಷ್ಟು ವರ್ಷ ವೇಸ್ಟ್ ಅಂತ ಹೇಳಿ ಹಾಗೆ ಇಟ್ಬಿಟ್ನಲ್ಲ ಅಂತ ಹೇಳಿ ಹೇಳೋದಂತೂ ಗ್ಯಾರಂಟಿ ನೋಡಿ ನಾನೀಗ ವೇಸ್ಟ್ ಅಂತ ಬೇಡ ಅಂತ ಬಿಸಾಕುವಂಥ ಹಾಗೆ ಇಟ್ಟಿರುವಂತಹ ಬ್ಲೌಸ್ ಪೀಸ್ಗಳನ್ನು ಉಪಯೋಗ ಇದ್ದೀನಿ ನೋಡಿ ಈ ರೀತಿ ಬ್ಲೌಸ್ ಪೀಸಲ್ಲಿ ನಾನೀಗ ಒಂದೊಂದು ಇಂಚಿನಲ್ಲಿ ಕಟ್ ಮಾಡಿ ತಗೊಂಡು ಬಂದಿದ್ದೀನಿ ನಂತರ ಸೈಡಿಗೆ ಮೇಣದ ಬತ್ತಿಯಲ್ಲಿ ನಾನು ಈ ರೀತಿ ಸುಟ್ಕೊಂಡು ಬಿಟ್ಟು ಅದನ್ನು ತಗೊಬಂದಿದ್ದೀನಿ ಆಗ ನಿಮಗೆ ಬ್ಲೌಸ್ ಪೀಸಿನಲ್ಲಿ ಎಳೆಗಳು ಬಿಚ್ಚೋದಿಲ್ಲ ಈಸಿಯಾಗಿ ನಂತರ ಸ್ವಲ್ಪ ಮುತ್ತು ಹಾಗೆ ಈ ಸ್ಯಾರಿ ಕುಚ್ಚಿಗೆಲ್ಲ ಬಳಸ್ತೀವಲ್ಲ ಆ ಥರ ಬೀಡ್ಸ್ಗಳನ್ನು ನಾನಿಲ್ಲಿ ತೊಗೊಂಡು ಬಂದಿದ್ದೀನಿ ನೋಡಿ ಈ ರೀತಿ ಹೂ ಥರ ಇದೆ ಅಲ್ವಾ ಫ್ಲವರ್ ಥರ ಇದೆ ಟೋಪನ್ ಥರ ಇದೆ ಅಲ್ವಾ ಆ ರೀತಿ ಸ್ವಲ್ಪ ಬೀಡ್ಸ್ಗಳನ್ನು ತಂದಿದ್ದೀನಿ ಹಾಗೆಯೇ ಮುತ್ತುಗಳನ್ನು ಕೂಡ ನಾನು ತೊಗೊಂಡು ಬಂದಿದ್ದೀನಿ ನಂತರ ಸೂಜಿ ಮತ್ತು ದಾರ ಇದಿಷ್ಟೇ ಇದ್ದರೆ ಸಾಕು ಒಂದು ಅಂತ ಹೇಳಿ ಸುಂದರವಾಗಿರುವಂತಹ ಹಾರನ ನಾವು ರೆಡಿ ಮಾಡಿಬಿಡಬಹುದು ನೀವು ಬಾಗಿಲಿಗೆ ಬೇಕಾದರೂ ಹಾಕ್ಬೋದು ಅಥವಾ ಫೋಟೋಗಳಿಗೆ ಮಾಡಬೇಕಾದರೂ ಹಾಕ್ಬಹುದು ಸಖತ್ತಾಗಿ ಗ್ರ್ಯಾಂಡ್ ಆಗಿರುವಂತಹ ಹಾರನ ನಾವು ರೆಡಿ ಮಾಡಿಬಿಡಬಹುದು ನೀವು ನೋಡ್ತಿರ್ಬೋದು ಈಗ ಆಲ್ರೆಡಿ ನಾನು ಬ್ಲೌಸ್ ಪೀಸನ್ನು ಒಂದೊಂದು ಇಂಚಿನಲ್ಲಿ ನಾನು ಏನು ಮಾಡಿದ್ದೀನಿ ಕಟ್ ಮಾಡಿ ಹಾಗೆಯೇ ಅದನ್ನು ಸೈಡ್ ಅಂಚಿನಲ್ಲಿ ನಾನು ನೋಡಿ ಈ ರೀತಿ ಅದನ್ನು ಸುಟ್ಟು ತೊಗೊಂಡು ಬಂದಿದ್ದೀನಿ ನಿಮ್ಗೆ ಆಲ್ರೆಡಿ ಇವಾಗ ಇದು ರೆಡಿಯಾಗಿದೆ ನಂತರ ಮಿಡಲ್ನಲ್ಲಿ ನೋಡಿ ಅಂಚಿನಲ್ಲಿ ಅಲ್ಲ ಮಿಡಲ್ನಲ್ಲಿ ಮಾತ್ರ ನೀವು ಈ ರೀತಿ ಇದನ್ನು ಸೂಜಿನ ಹೀಗೆ ಪೋಣಿಸ್ತಾ ಹೋಗಬೇಕು ತುಂಬ ಅಂದರೆ ತುಂಬ ಈಸಿ ಇದ್ರದ್ಮೇಲೆಯೂ ನೀವು ಹೆಚ್ಚಿಗೆ ಶ್ರಮ ಹಾಕೋದೇ ಬೇಡ ಅಂತ ಹೇಳಿ ಐದೇ ನಿಮಿಷದಲ್ಲಿ ನಿಮಗೆ ಬಾಗಿಲಿಗೆ ಹಾಕುವಂತಹ ದೊಡ್ಡದಾಗಿರುವಂತಹ ತೋರಣ ರೆಡಿಯಾಗಿ ಬಿಡುತ್ತೆ ನೀವು ಮಕ್ಕಳಿಗೆ ಕೊಟ್ಟರು ಕೂಡ ಅವರು ಕೂಡ ಈಸಿಯಾಗಿ ಮಾಡುವಂತಹ ಹಾರ ಅಂತಲೇ ಹೇಳಬಹುದು ನೋಡಿ ಈ ರೀತಿ ಹಾರಗಳನ್ನು ನಾವು ಅಂಗಡಿಯಲ್ಲಿ ತೊಗೊಳಕ್ಕೆ ಹೋದರೆ ತುಂಬಾ ರೇಟ್ ಬೀಳುತ್ತೆ ಹಾಗಾಗಿ ನೀವೇನು ಮಾಡಬಹುದು ನೋಡಿ ಈ ರೀತಿ ಹಾರಗಳನ್ನು ಮನೆಯಲ್ಲೇ ಆರಾಮಾಗಿ ರೆಡಿ ಮಾಡಿ ಬಿಡಬಹುದು ಈಗ ಆಲ್ರೆಡಿ ನೋಡಿ ನಾನು ಈ ರೀತಿ ಬ್ಲೌಸ್ ಪೀಸನ್ನು ಈಗ ಫೋಲ್ಡ್ ಮಾಡಿ ನೋಡಿ ಈ ರೀತಿ ಸೂಜಿಗೆ ಪೋಣಿಸಿದ್ನಲ್ವಾ ನಂತರ ನೋಡಿ ಈ ರೀತಿ ಟೋಪನ್ ರೀತಿ ಇರುವಂತಹ ಬೀಡ್ಸನ್ನು ಹಾಕಿಬಿಟ್ಟು ನಂತರ ಮುತ್ತನ್ನು ಎರಡು ಹಾಕಿದ್ದೀನಿ ನಂತರ ಮತ್ತೆ ಟೋಪನ್ ರೀತಿ ಇರುವಂತಹ ಬೀಡ್ಸನ್ನು ಇದ್ದೀನಿ ನೋಡಿ ಹೀಗೆ ಈ ರೀತಿ ಹಾಕ್ಬಿಟ್ಟು ಮತ್ತೆ ನೀವೇನು ಮಾಡಬೇಕು ಬ್ಲೌಸ್ ಪೀಸಲ್ಲಿ ನೀವು ಕಟ್ ಮಾಡ್ಕೊಂಡಿರುವಂತಹ ಬ್ಲೌಸ್ ಪೀಸನ್ನು ನೋಡಿ ಹೀಗೆ ಮಿಡಲ್ನಲ್ಲಿ ಅದನ್ನು ಸ್ಟಿಚ್ ಮಾಡ್ತಾ ಇದೇ ರೀತಿ ಮಿಡಲ್ನಲ್ಲಿ ಇದನ್ನು ಪೋಣಿಸ್ಕೋತ ಬರಬೇಕು ಹೀಗೆ ಪೂರ್ತಿ ದಾರದಲ್ಲಿ ಈ ರೀತಿ ನೀವು ಅದು ಸೂಜಿಯಿಂದ ನೀವು ಈ ರೀತಿ ಪೋಣಿಸ್ಕೊತಾ ಬರಬೇಕು ತುಂಬ ಅಂದರೆ ತುಂಬ ಈಸಿ ನೀವು ಆರಾಮಾಗಿ ಟಿ ವಿ ನೋಡ್ತಾ ಕೂತ್ಕೊಂಡವು ಕೂಡ ನೀವು ಇದನ್ನು ಪೋಣಿಸಿ ರೆಡಿ ಮಾಡಿಬಿಡಬಹುದು ಅಷ್ಟು ಚೆನ್ನಾಗಿರುವಂತಹ ಹಾರ ನಮ್ ಈಸಿಯಾಗಿ ರೆಡಿ ಮಾಡಬಹುದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ ಈ ರೀತಿ ಪೂರ್ತಿಯಾಗಿ ಪೋಣಿಸಿ ಆದಮೇಲೆ ನೀವೇನು ಮಾಡಬೇಕು ಸ್ವಲ್ಪ ಇದನ್ನು ಹೀಗೆ ಟ್ವಿಸ್ಟ್ ಮಾಡಿ ಟ್ವಿಸ್ಟ್ ಮಾಡಿಬಿಟ್ಟು ನೀವು ಹಾಕಿದರೆ ಆಯಿತು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಿಮ್ಗೆ ಇಷ್ಟೇ ಇದ್ದವಾಗೆ ಗೊತ್ತಾಗಲ್ಲ ಪೂರ್ತಿ ಹಾರ ರೆಡಿ ಆದಮೇಲೆ ವನು ತುಂಬ ಚೆನ್ನಾಗಾಗಿದೆ ನಾವು ಕೂಡ ಸುಮ್ಮನೆ ಈ ರೀತಿ ಬ್ಲೌಸ್ ಪೀಸ್ಗಳನ್ನು ಬೇಡ ಅಂತ ಹಾಗೆ ಇಟ್ಬಿಟ್ವಲ್ವ ಇಷ್ಟು ದಿನ ಇನ್ನು ಮೇಲೆ ಹೀಗೆ ಇಡೋದಿಲ್ಲ ಇದನ್ನು ನಾವು ಕೂಡ ಹಾರ ಮಾಡ್ತೀವಿ ಅಂತ ಹೇಳಿ ನೀವೇ ನನಗೆ ಹೇಳ್ತೀರಾ ನೋಡಿ ಅಷ್ಟು ಚೆನ್ನಾಗಿರುವಂತಹ ಆಹಾರ ರೆಡಿಯಾಗಿಬಿಡುತ್ತೆ ಒಂದು ಬ್ಲೌಸ್ ಪೀಸಿನ ಕಟ್ ಮಾಡಿರುವಂತಹ ಪೀಸನ್ನು ಫಸ್ಟು ಪೋಣಿಸ್ಬೇಕು ಅದು ಕೂಡ ಮಿಡಲ್ನಲ್ಲಿ ನಂತರ ನೋಡಿ ಈ ರೀತಿ ಬೀಡ್ಸನ್ನು ಹಾಕಿಬಿಟ್ರೆ ತುಂಬ ಚೆನ್ನಾಗುತ್ತೆ ಹಾಗೆ ಬರೀ ಬ್ಲೌಸ್ ಪೀಸನ್ನು ಕೂಡ ನೀವು ಹಾಕಿಬಿಟ್ಟು ಹಾರನ ಮಾಡಬಹುದು ಬಟ್ ನಾನಿಲ್ಲಿ ಬೀಡ್ಸನ್ನು ಬಳಸ್ತಾ ಇದ್ದೀನಿ ನೋಡಲಿಕ್ಕೆ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣಲಿ ಅಂತ ಹೇಳಿ ನೀ ನಾನಿಲ್ಲಿ ಸಿಂಗಲ್ ಆಗಿರುವಂತಹ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ ಕೇವಲ ಒಂದೇ ಬ್ಲೌಸ್ ಪೀಸ್ ತೊಗೊಂಡ್ಬಿಟ್ಟು ಇದನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ ನೀವು ಬೇಕಿದ್ದರೆ ಕಲರ್ ಎರಡು ಕಲರಲ್ಲಿ ಅದನ್ನು ಮಾ ನೀವು ಬ್ಲೌಸ್ ಪೀಸನ್ನು ಕಟ್ ಮಾಡಿಬಿಟ್ಟು ಈ ರೀತಿ ಹಾರನ ರೆಡಿ ಮಾಡ್ಬೋದು ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಾನಲ್ಲಿ ಜಸ್ಟ್ ಸಿಂಗಲ್ ಕಲರಿನ ಒಂದೇ ಒಂದು ಕಲರಿನ ಬ್ಲೌಸ್ ಪೀಸನ್ನು ತೊಗೊಂಡ್ಬಿಟ್ಟು ಈ ರೀತಿ ಹಾರನ ರೆಡಿ ಮಾಡಿದ್ದೀನಿ ಹಾರ ಪೂರ್ತಿ ರೆಡಿ ಮಾಡೋದನ್ನು ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂತ ಹೇಳಿ ನೋಡಿ ನಾನು ಆಲ್ರೆಡಿ ಇದನ್ನು ಹಾರಾನ ಪೂರ್ತಿಯಾಗಿ ಪೋಣಿಸ್ಕೊಂಡು ತೊಗೊಂಡು ಬಂದಿದ್ದೀನಿ ಲಾಸ್ಟ್ ಎಡ್ಜಿಗೆ ಇಲ್ಲಿ ಗಂಟನ್ನು ಹಾಕ್ತಾಯಿದ್ದೀನಿ ನೋಡಿ ಇಷ್ಟೇ ಸಿಂಪಲ್ ಸಿಂಪಲ್ ಆಗಿರುವ ಹಾರ ಆದರೆ ಗ್ರ್ಯಾಂಡಾಗಿ ಕಾಣಿಸುತ್ತೆ ನಾನಿಲ್ಲಿ ಫೋಟೋಗೆ ಹಾಕುವಷ್ಟು ನಾನು ಇಲ್ಲಿ ಮಾಡಿದ್ದೀನಿ ನೀವು ಬೇಕಿದ್ದರೆ ಇನ್ನೂ ಉದ್ದ ಹಾರನ ಮಾಡಿಬಿಟ್ಟು ನೀವು ಬಾಗಿಲಿಗೆ ಕೂಡ ನೀವು ಹಾಕಬಹುದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸೈಡ್ಗೆ ನೀವು ತೋರಣದ ಥರ ಕ ಕೂಡ ಹಾಕ್ಬೋದು ಸೈಡ್ ವಾಲ್ ಹ್ಯಾಂಗಿಂಗ್ ಮಾಡಿ ಕೂಡ ಈ ಥರ ನೀವು ಹಾರನ ಮಾಡಿಬಿಟ್ಟು ಡೆಕೋರೇಷನ್ ಕೂಡ ಮಾಡ್ಬೋದು ಹಬ್ಬ ಹರಿದಿನಗಳಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಲಿಕ್ಕೆ ಇದೇ ಹಾರಗಳನ್ನು ನಾವು ಅಂಗಡಿಯಲ್ಲಿ ನಾವು ತಗೊಳಕ್ಕೆ ಹೋದರೆ ತುಂಬಾ ರೇಟ್ ಇರುತ್ತೆ ಆದರೆ ಬರೀ ಬೇಡದಿರೋ ಬ್ಲೌಸ್ ಪೀಸನ್ನು ಇಟ್ಕೊಂಡ್ಬಿಟ್ಟು ಎಷ್ಟು ಸುಂದರವಾಗಿರುವಂತಹ ಹಾರಾನ ನಾವು ಅಂತ ಒಂದು ಐದು ನಿಮಿಷದಲ್ಲಿ ರೆಡಿ ಮಾಡಿಬಿಟ್ವಿ ಅಲ್ವಾ ತುಂಬಾ ನೋಡಿ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಾನಿಲ್ಲಿ ಚಿಕ್ಕದಾಗಿ ಹಾಗೆಯೇ ಜಸ್ಟ್ ನಾನು ಬ ಒಂದು ಫೋಟೋಗೆ ಹಾಕಲಿಕ್ಕೆ ಅಂತ ಹೇಳಿ ಮಾಡಿರೋ ಹಾರ ಇದು ನೀವು ಇದೇ ರೀತಿಯೇ ಹಾರನ ದೊಡ್ಡದಾಗಿ ಮಾಡಿಬಿಟ್ಟು ನೀವು ಬಾಗಿಲಿಗೂ ಕೂಡ ಹಾಕಬಹುದು ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ನಾನಿಲ್ಲಿ ಸಿಂಗಲ್ ಕಲರಿನ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ ನೀವು ಬೇಕಿದ್ದರೆ ಇದನ್ನು ಎರಡು ಕಲರನ್ನು ಬ್ಲೌಸ್ ಪೀಸಲ್ಲಿ ನೀವು ಇದನ್ನು ಹಾರನ ಮಾಡ್ಕೋಬಹುದು ಒಂದು ಸರಿ ನೀವು ಪರ್ಪಲ್ ಕಲರು ಒಂದು ಸರಿ ಬ್ಲೂ ಅಥವಾ ರೆಡ್ಡು ಹೀಗೆ ಈ ಥರ ಚೇಂಜ್ ಚೇಂಜ್ ನೀವು ಕಲರ್ನ ಮಾ ನೀವು ಬ್ಲೌಸ್ ಪೀಸನ್ನು ತೊಗೊಂಡ್ಬಿಟ್ಟು ಹಾರನ ಮಾಡ್ಬೋದು ಅದು ಕೂಡ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಇಲ್ಲಿ ನಾನೀಗ ಸಿಂಗಲ್ ಕರಲ್ ಕಲರಿನ ಬ್ಲೌಸ್ ಪೀಸನ್ನು ತೊಗೊಂಡ್ಬಿಟ್ಟು ನಾನಿಲ್ಲಿ ಯೂಸ್ ಮಾಡಿರೋದು ಹಾಗೆಯೇ ಈಗ ನಾವು ಅರ್ಶನ ಕುಂಕುಮಕ್ಕೆ ಅಂತ ಹೋದವಾಗ ಬ್ಲೌಸ್ ಪೀಸ್ ಕೊಡ್ತಾರಲ್ವಾ ಆ ಬ್ಲೌಸ್ ಪೀಸನ್ನು ಕೆಲವೊಂದು ಸರಿ ಏನಾಗ್ಬಿಡುತ್ತೆ ಕೆಲವೊಂದು ಸರಿ ಬ್ಲೌಸ್ ಪೀಸುಗಳು ನಮಗೆ ಸೀರೆಗೆ ಹೊಲಿಸ್ಕೊಳೋಕೆ ಇಲ್ಲ ಹಾಗೆಯೇ ಎಲ್ಲವೂ ಕೂಡ ಸೀರೆಗೆ ಮ್ಯಾಚಿಂಗ್ ಬ್ಲೌಸ್ ಹೊಲಿಸೋದ್ರಿಂದ ಈ ರೀತಿ ಬ್ಲೌಸ್ ಏನಾಗ್ಬಿಡುತ್ತೆ ಹಾಗೆ ಉಳ್ಕೊಂಡು ಬಿಡುತ್ತೆ ಅವುಗಳನ್ನು ಹೊಲಿಸೋಕ್ಕೂ ಆಗೋದಿಲ್ಲ ಈಗ ಬೇರೆಯವರಿಗೆ ನಾವು ಕೊಡಲಿಕ್ಕೂ ಆಗೋದಿಲ್ಲ ಅಂಥ ಬ್ಲೌಸ್ ಪೀಸ್ಗಳೇನಾದರೂ ನಿಮ್ಮನೇಲಿ ಇದ್ದರೆ ನೀವು ಈ ರೀತಿ ಹಾರನ ಮಾಡ್ಬೋದು ನೋಡಿ ನೀವು ಮಕ್ಕಳಿಗೆ ಡ್ಯಾನ್ಸಿಗೆಲ್ಲ ಈ ರೀತಿ ನೀವು ಕೈಗೆ ಬ್ರಾಸ್ಲೆಟ್ ಥರ ಕೂಡ ಮಾಡಿಬಿಟ್ಟು ಹಾಕಬಹುದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡ್ತಿರ್ಬೋದು ನೀವು ಎಷ್ಟು ಕ್ಯೂಟಾಗಿರುವಂತಹ ಹಾರ ರೆಡಿ ಮಾಡಿದ್ವಿ ಅಂತ ಹೇಳಿ ಅದು ಕೂಡ ಸಿಂಪಲ್ಲಾಗಿ ಹಾಗೆ ಫಟಾಫಟ ಅಂತ ಹೇಳಿ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಈ ಹಾರ ಮಾಡೋದು ನಿಮಗೆ ಇಷ್ಟ ಆಗಿದ್ದರೆ ಮರೀದೇ ಲೈಕ್ ಮಾಡಿ ಹಾಗೆ ಈಸಿ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಹಾಗೆಯೇ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ ನೀವು ಒಮ್ಮೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಆಯಿತು ನಾವು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ದುಡ್ಡಂತೂ ಕಟ್ಟಾಗೋದಿಲ್ಲ ಇದು ಕಂಪ್ಲೀಟ್ಲಿ ಫ್ರೀ ಅಂತಲೇ ಹೇಳಬಹುದು ಬೇಡದೇ ಇರುವಂತಹ ಬ್ಲೌಸ್ ಪೀಸ್ಗಳನ್ನು ಬಳಸಿಬಿಟ್ಟು ನೀವೆಲ್ಲ ಯಾವ ರೀತಿ ರೀಯೂಸ್ ಮಾಡಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು